ಕಾರ್ತೀಕ ಶುದ್ಧ ಪಾಡ್ಯ ಸ್ವಾತಿಯ ನಕ್ಷತ್ರ, ಗೋಪೂಜೆ ಮಾಡುವ ದಿನವೆಂದು ದಿನವೆಂದು ಮಾವಯ್ಯ ಹೋಗಿ ಜೋಯಿಸರ ಬೆಸಗೊಂಡ. ಇಂದು ದನವಿನ ಹಬ್ಬ ಎಂಬ ಸುದ್ದಿಯ ಕೇಳಿ ಚಾವಡಿಯೊಳಗೆ ತಿರುಗಾಡಿ ತಿರುಗಾಡಿ ಬರುವಾಗ ಉಂಗಿಲ ಬಿದ್ದುದನೆ ಅರಿಯನ. ಕಾರ ಕತ್ತಲೆ ಕಳೆದು ಜಾಮ ಬೆಳಗಾದವೆ, ಕೋಗಿಲೆ ಕೂಗಿ ಬೆಳಗಾದ. ಬೆಳಗಪ್ಪ ಜಾವದಲ್ಲಿ ನಾರಿಯರ್ಯೋಳಿ ಎನ್ನುತ್ತಿದ್ದ. ಏಳೋಳಿ ಮಕ್ಕಳಿರ ಎತ್ತಿಗೆ ಹುಲ್ಲಾಕಿ ಬಿತ್ತಿದ ಹೊಲನ ಬಲ ಬನ್ನಿ ಬಲ ಬನ್ನಿರೇನು ತಾಲೆ ಮಾವಯ್ಯ ನಗುತ್ತ ನೋಡಿದಾನೆ. ಪುಟ್ ಪುಟ್ಟ ಮಕ್ಕಳಿರ ತೆಕ್ಕಳಿರ ಸಿಬ್ಬಿಲ ಪುಷ್ಪ ಜಾತಿಗಳೇ ಅರಳಿದ ಅರಳಿದ ನೀವು ಕೊಯ್ವ ಪುಷ್ಪದಿತ್ತಲಿಗೆ ಬಿಸಿಲಾದ. ಉಪ್ಪನ್ನು ಹಾಕದೆ ಚಿಪ್ಪಾಕಿ ತೋಳಿಸದೆ ಹಸ್ತವನೂರಿ ಎರಿಯದೆ ಎರಿಯದೆ ತಂದೈದೇವೆ ತಾಯೇ ಗೋತಾಯೇ ಉಣಲ್ಯೋಳು. ವರುಷಕ್ಕೆ ಬರುವುದು ಅರಸು ದೀಪಾವಳಿಯು, ಅರಿಸಿನವನುದ್ದಿ ಮಡಿಯುಟ್ಟು ಮಡಿಯುಟ್ಟು ಬಂದೈದೇವೆ ಗೋವಿಗಡಿಗೆಯಾನೆ ಸಮೀವಲೆ. ಕಾಲಕ್ಕೆ ಬರುವುದು ಅರಸು ದೀಪಾವಳಿಯು, ಅರಿಸಿನವನುದ್ದಿ ಮಡಿಯುಟ್ಟು ಮಡಿಯುಟ್ಟು ಬಂದೈದೇವೆ ಪಶುವಿಗಡಿಗೆಯಾನೆ ಸಮೀವಲೆ.
ಮುತ್ತಿನ ಹರಿವಾಣದಲ್ಲಿ ಓ ಪುಳ್ಳ ಕೆಮ್ಮಣ್ಣ ನೆನೆಸಿ, ಓ ಪುಳ್ಳ ಕೆಮ್ಮಣ್ಣ ನೆನೆಸಿ, ಮಾವ ಕೃಷ್ಣರ ಮನೆಯ ಗೋವಿಗೆ ಬೆಚ್ಚಣಿಸಿದರೆ. ಹೂವಿನ ಹರಿವಾಣದಲ್ಲಿ ಆಯುಳ್ಳ ಶೇಡಿಯ ನೆನೆಸಿ, ಆಯುಳ್ಳ ಶೇಡಿಯ ನೆನೆಸಿ, ಮಾವ ಕೃಷ್ಣರ ಮನೆಯ ಪಶುವಿಗೆ ಬೆಚ್ಚಣಿಸಿದರೆ. ಮುತ್ತಿನ ಹೊಸ ನಾರಿನಲಿ ಹಣ್ಣಡಿಕೆಯ ಪಣಿಸಿದರೆ, ಹಣ್ಣಡಿಕೆಯ ಪಣಿಸಿದರೆ, ಮಾವ ಕೃಷ್ಣರ ಮನೆಯ ಗೋವಿಗೆ ದಂಡೆ ಕಟ್ಟಿದರೆ. ಅಪ್ಪನ ಮನೆ ತುರು ಹಿಂಡು 18,000 ತುಪ್ಪ ಹೊಂಡದಲ್ಲಿ ಮೈ ತೊಳೆದು ಮೈ ತೊಳೆದು ಬರುವಾಗ ಬಪ್ಪ ಸೂರ್ಯ ಮರೆ ಎದುರಾದ ಗುತ್ತಿಯ ಹೊಳೆಯಲ್ಲಿ ಎತ್ತು ಮೈಯನೇ ತೊಳೆದು ಮುತ್ತಿನ ದಾವಿಕ್ಕೆ ಹೊಡತನ್ನೀರೇನು ತಾಲೆ ಮಾವಯ್ಯ ನಗುತ್ತಾ ನೋಡಿದಾನೆ. 10 ಕೊಪ್ಪರಿಗೆಯಲಿ ಉಕ್ಕಿ ಕಾದ ನೀರು ಮುತ್ತಿನುಂಗುರವೇ ಬೆರುಳಲ್ಲಿಟ್ಟುಕೊಂಡು ಎತ್ತಿನ ಮೈಯ ತೊಳೆದಾರೆ. ನರಹರಿಗಳರ ಮನೆ ತುರುವಿನ ಕೊಟ್ಟಿಗೆ ನವರತ್ನದ ಡಾಸು ಡವಳಾರ ಡವಳಾರದ ಕೊಟ್ಟಿಗೆ ತಾಯಿ ಗೋಪಮ್ಮ ತೆರಳಿದ. ನಮ್ಮಮ್ಮನಾದರೆ ಸುಮ್ಮನೆ ಗೋಪಮ್ಮ ನಮ್ಮನಿಗಾಗಿ ಬರುವಾಗ ಬರುವಾಗ ಗೋಕುಲದ ಚೆನ್ನಿಗ ತೂರುವ ಕರೆದಾರೆ.
ಗೋವಿನ ಕೊಟ್ಟಿಗೆ ನಾನೂರು ಗಾವುದ ನಾರ್ಯರು ಕೈದೀಪ ಹಿಡಕೊಂಡು ಹಿಡುಕೊಂಡು ನಮ್ಮನೆಯ ಗೋವಿನ ಕೊಟ್ಟಿಗೆಯ ಇಳಿದಾರೆ. ಹೊತ್ತಾರೆ ಎದ್ದಾನೆ, ಕಸ್ತೂರಿಯ ತೇಯ್ದಾನೆ, ಎತ್ತಿಗಲ್ಲಣವ ಬಿಗಿದಾನೆ. ಬಿಗಿದ ಬೂರೆ ನೀರ ಬೆಚ್ಚದಿರೆಂದೇ ತಳಿದಾನೆ.